ಅಡಿಗರೆ ಗಣಪತಿ
ಸಾಮಾನ್ಯ ಎಪ್ಪತ್ತು ಹಾಂ ಎಪ್ಪತ್ತು ಅರವತ್ತು ಅರವತ್ತು
ಅರವತ್ತು ವರ್ಷ ಆಯ್ತಲ್ಲ ಗಣ ಗಣೇಶನಿಗೆ. ಇದೇ ಪುರಾತನ ಗಣಪತಿ ಬಾರ್ಕೂರ್ಲಿ ಅಲ್ಲ, ಇದೇ ಫಸ್ಟ್ ಏನೋ ಮೋಸ್ಟ್ಲಿ.
ಹಾಂ ರಾಮ ಮಂದಿರ ಇರ್ತಾರೆ ಮೊದಲೇ, ಅದಕ್ಕೆ ಮೊದಲೇ.
ರಾಮ ಮಂದಿರಕ್ಕಿಂತ ಮೊದಲೇ ಇತ್ತು ನಿಮ್ದು ಅಲ್ಲ?
ಹಾಂ ಹಾಂ
ಹೌದು. ಅಲ್ಲಿ ಮನೇಲಿ ಇಟ್ಕೊಂಡು ಮನೇಲಿ ಇಡ್ತೀರಿ ಅಲ್ಲ, ಮೂರು ದಿವಸ ಇಡ್ತೀರಿ, ಒಂದೇ ದಿವಸ ಅಲ್ಲ?
ಅಲ್ಲಿ ಮೂರು ದಿವಸ, ನಾಲ್ಕು ದಿವಸ ಇಡ್ತೀವಿ, ಎರಡು ದಿವಸ.
ಈಗ ಎಷ್ಟು ದಿವಸ? ಒಂದು ದಿವಸ, ಎರಡು ದಿನ. ಅದೇ ಇಪ್ಪತ್ತೆಂಟಕ್ಕೆ ಇಟ್ಟರೆ ಇವತ್ತು ಸಾಯಂಕಾಲ ಆಗ್ತದೆ.
ನಿನ್ನೆ ಇವತ್ತು.
ಹೌದು. ಅರವತ್ತು ವರ್ಷಗಳ ಹಳೆಯ ಗಣಿ ಹೇಳ್ತಿ. ನೀವು ಗಣಪತಿ ನೀವೇ ಮಾಡೋದಲ್ಲ ಮತ್ತೆ ನಾಡೋದು ನೀವು.
ಮೊದಲು ಒಂಬತ್ತು ಮಾಡ್ತಿದ್ದೆ, ಒಂದು ಮಾಡ್ತಿದ್ದೆ.
ಈಗ ಎಷ್ಟು ಅಷ್ಟು ಒಂದು ನಿಮಗೆ ಮಾತ್ರ ಆಗಲಿ ಸಾಕು.
ಹೌದು. ಹಾಂ ಹ್ಞೂ.
ಸುಮೇಧ ಬಂದೆ ಅವತ್ತು ಗಣಪತಿ ಹಾರಿಸ್ಲಿಕ್ಕೆ ಸುಮೇಧನ ಆಗಮನ ಆಗಿದೆ. ಮದುಮಗ ಮದುಮಗ ಬಂದು ಗಣಪತಿ ಹಾರಿಸಿ ಆಯ್ತು ಅಲ್ಲನಾ? ಅಲ್ಲ, ಇವ್ರದ್ದು ಮೊದ್ಲು ಇವ್ರು ಈಜು ಕಡೆ ಹಾಕ್ತಿದ್ರಲ್ಲ ಮತ್ತೆ ಅಲ್ಲ, ಈಜ್ತಿದ್ರಿ ನೀವು ಈಜಿ ಮಧ್ಯಕ್ಕೆ ಹೋಗಿ ಹಾ ಮತ್ತೆ ಅಲ್ಲಿಂದ ಬಿಟ್ರು ಹಾಕ್ಬಿಡೋದು.
ಈಗ ಈಗ ಮಧ್ಯಕ್ಕೆ ಹೋಗಿ ಮೂರು ಸುತ್ತು ತಿರುಗಿ ಹಾಂ ಹಾಕೋರು.
ಹೌದು ಹೌದು
ಮಂಚ ತಗೊಳ್ತೇವೆ, ಮಂಚ ತಗೊಂಡು ತೆರಗೆ ಹಾಕೋರೇ ಇಲ್ಲ.
ಹೌದು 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 ಹೌದು.
ಯಾರು ಯಾರು ಎಲ್ಲಿ ಹ್ಞೂ
ಹಾಂ, ಹಾಗೆ ಆಗಲಿ, ಒಳ್ಳೇದಾಗಲಿ.
ಬಂದರು ಬಂದರು.
ಈಗಂತೂ ಹಾಂ ಮತ್ತಂದ್ರಲ್ಲ ಆಯ್ತು. Thank you ಅಡಿಗರು, thank you. ನಾ ಬಂದು ಕರೆಕ್ಟ್ ಟೈಮ್ ಕರೆಕ್ಟ್ ಆಯ್ತು.
ಅಲ್ಲಿ ಅವರೇ ಶುಭ ಶುಭ ಇದ್ದಲ್ಲಿ ಹೇಳ್ತಾರೆ.
ಅಲ್ಲ ಬರ್ ಜಾರತ ಜಾರತ ಅಲ್ಲ, ಇಲ್ಲೇ ನಿಂತ್ಕೊಂಬ
ಜಾರ ಜಾರತ್ತೆ.
ಚೂರು ಬೇಡ, ಒಂದೇ ಬೇಡ. ಹಾಂ, ಚೂರು ಅಲ್ಲ, ಹಗ್ಗ ಹಗ್ಗ ಒಂಚೂರು ಮುಂದೆ ಮಾಡೋಕಂತ ಹಗ್ಗ ಹಗ್ಗ ಜಪ್ ಜಪ್ ಮಾಡ್ಕೊಂಡು ಹಗ್ಗ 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 ಹೋಗಿ
ನಿಂತ್ಕೊಂಡಿದ್ದೇವ.
ಹೋಯ್ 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 ಚೂರು ಹಗ್ಗ ಹಿಡ್ಕೊಳ್ಳಿ ಚೂರಿ.
ಹ್ಮ್
ಬಿಟ್ಬಿಡಿ. ಹೂ ಹಾಕಿ ಬಿಡಿ, ಹೂ
ಹ್ಮ್
ಎಲ್ಲ ಬಂತ ಇದೆ.
ಅಲ್ಲ,
ದೂಡಿ ಬಿಡಿ. ಅದೇ.
ಈಜಿ ಬಂದ್ರೆ ಆಯ್ತು.
D J D J party ಇತ್ತು.
ತೆಗೆ.